ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತಿನ ಡೇ ಕತೆ ಹೇಗೆ ಅಂತ ಹೇಳಿದ್ರೆ, PE ಕೊಡಲ್ಲ, CE ಹೋಗಲ್ಲ ಅಂತ ಅದೇ ರೀತಿ ಆಗಿದೆ. ಯಾಕೆಂದ್ರೆ PE gap down ಆಗಿದೆ, ಗ್ಯಾಪ್ ಡೌನ್ ಆಗಿದೆ, PE ಹೋಗ್ಬೇಕು, ಹೋಗಲ್ಲ, ಅದು ಪಾಯಿಂಟ್ಸ್ ಕೊಡಲ್ಲ, ಆಯ್ತಾ? CE ಹೋಗಲ್ಲ, CE ಹೋಗ್ಲಿಕ್ಕೆ ಇಲ್ಲ, ಮೇಲೆ ಹೋಗೋದೇ ಇಲ್ಲ, ದಾಟೋದೇ ಇಲ್ಲ. ಸೊ ಮಾರ್ಕೆಟ್ ಡೌನ್ವರ್ಡ್ಸ್ ಅಲ್ಲಿ ಇದ್ರೂ ಸಹ PE ಅಲ್ಲಿ ಅಮೌಂಟ್ ಕೊಡ್ದೇನೆ ಅದನ್ನ ಅಲ್ಲೇ ಸ್ಟಕ್ ಮಾಡಿ ಬಿಟ್ರು. ಸೊ ಟೋಟಲಿ ನೋಡಿ, CE downwards ಅಲ್ಲಿ ಹೋಗ್ತಾ ಇದೆ, ಅದು ಆಬ್ವಿಯಸ್ಲಿ ಹೋಗ್ಲೇಬೇಕು, ಹೋಗ್ತಾ ಇದೆ, ಆಯ್ತಾ? PE side ಏನಾಗ್ಬೇಕಿತ್ತು? ಅಪ್ ಮೂವ್ಮೆಂಟ್ ಹೋಗ್ಬೇಕು, ಇಲ್ಲ, ಉಲ್ಟಾ, ಅಂದ್ರೆ ಡೌನ್ವರ್ಡ್ಸ್ ಅಲ್ಲೇ ಬರ್ತಾ ಇದೆ. ಸರಿ, ನಮ್ದೊಂದು ಎರಡು ಮೂರು ಲೈನ್ ಇದ್ದಿದ್ದಕ್ಕೆ ಸಪೋರ್ಟ್ ತಗೊಂಡು ಮೇಲ್ ಬರ್ತಿದೆ, ಬಿಟ್ರೆ ಆಕ್ಚುಲ್ ಆಗಿ ಹೋಗ್ಬೇಕಾಗಿರುವಂತ ಸ್ಪೀಡ್ ಅಲ್ಲಿ ಅದು ಹೋಗ್ಲಿಲ್ಲ. ಕಾರಣ ಏನು? ಕಾರಣ ಇಷ್ಟೇ, ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ. ಇದು ಸಡನ್, ಯಾಕೆಂದ್ರೆ ಶನಿವಾರ ಭಾನುವಾರ ಆದ ಮೇಲೆ ಆದಂತಹ ಗ್ಯಾಪ್ ಡೌನ್. ಇದರಿಂದಾಗಿ ಏನಾಗುತ್ತೆ, ಇಂಡಿಯನ್ ರಿಟೇಲರ್ಸ್ಗಳು, ಇಂಡಿಯನ್ ಇನ್ಸ್ಟಿಟ್ಯೂಟ್ಗಳು, ಇಂಡಿಯನ್ ಪ್ಲೇಯರ್ಸ್ಗಳನ್ನ ಅಡ್ಜಸ್ಟ್ಮೆಂಟ್ ಮಾಡ್ಲಿಕ್ಕೆ ಇರುತ್ತೆ, ಕರೆಕ್ಟ್ ಅಲ್ವಾ? ಇದು ಇನ್ವಿಸಿಬಲ್ ಕ್ಯಾಂಡಲ್. ಇನ್ವಿಸಿಬಲ್ ಕ್ಯಾಂಡಲ್ ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಅವರ ಪೊಸಿಷನ್ಗಳನ್ನ ಚೇಂಜ್ ಮಾಡ್ಕೊಬೇಕು. ಅದು ಆಗೋವರೆಗೂ ಈ ಗ್ಯಾಪ್ ಡೌನ್ ಅನ್ನ ಅವರು ಅಡ್ಜಸ್ಟ್ಮೆಂಟ್ ಮಾಡ್ತಾ ಇರ್ತಾರೆ. ಅಡ್ಜಸ್ಟ್ಮೆಂಟ್ ಮಾಡ್ತಾ ನಂತರ ಟೋಟಲಿ ಸರಿ ಮಾಡಿದ ನಂತರ ಮಾರ್ಕೆಟ್ ಅನ್ನ ಮೂವ್ ಮಾಡ್ತಾರೆ. ಅಲ್ಲಿವರೆಗೆ ಮಾರ್ಕೆಟ್ ಅನ್ನ ಅವರು ಸ್ಟಕ್ ಮಾಡ್ತಾರೆ. ಆ ಸ್ಟಕ್ ಮಾಡೋ ಟೈಮಲ್ಲಿ ನಾವು ಸಿಕ್ಕಾಕೊಳ್ತೀವಿ. ನಮ್ಗೆ ಆ ಕಡೆನೂ ಬರ್ತಾ ಇಲ್ಲ, ಈ ಕಡೆನೂ ಬರ್ತಾ ಇಲ್ಲ, ಅಯ್ಯೋ ದೇವರೇ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ನಾವು ಒಟ್ರಾಸಿಯಾಗಿ ಟ್ರೇಡ್ ಮಾಡಕ್ ಹೋಗ್ತೀವಿ, ಲಾಕ್ ಆಗ್ತೀವಿ. ನೋಡಿ ನಮ್ಮಲ್ಲಿ ನೋಡಿ, ಇಲ್ಲಿ ಇವತ್ತು ಬೆಳಿಗ್ಗೆನೆ ನೋ ವೇಟಿಂಗ್ 11:30, ಯಾವಾಗಲೂ ನಮ್ದು ಬೇಗನೆ ಬರುತ್ತೆ, ಬಟ್ ಇವಾಗ ಇನ್ನು 11:30 ಆದ್ರೂ ಇಲ್ಲ. ಯಾಕೆಂದ್ರೆ ಬೆಳಿಗ್ಗೆ ಒಂದು ಟ್ರೇಡ್ ಬಂತಷ್ಟೇ 80ಯಿಂದ 95 ವರೆಗೆ, ಅದು ಬಿಟ್ರೆ ಮತ್ತೆ ಎಂಥದ್ದು ಇಲ್ಲ. ಹೋಗ್ತಾ ಇದ್ರೆ ಆ ಕಡೆನೂ ಹೋಗಲ್ಲ, ಈ ಕಡೆನೂ ಹೋಗಲ್ಲ, ಯಾವುದಿಲ್ಲ. ಟ್ರೇಡಿಂಗ್ ಕೊಟ್ಟಿದ್ವಿ ಒಂದು 10 ಪಾಯಿಂಟ್ ರಿಸ್ಕ್ ಅಲ್ಲಿ, ಆಯ್ತಾ? ಆ 10 ಪಾಯಿಂಟ್ ರಿಸ್ಕ್ ಅಲ್ಲಿ ಅದು ಬರ್ಲಿಕ್ಕೆ ಇಲ್ವೇ ಇಲ್ಲ. 12:30 ಕೊಟ್ಟಿದ್ದು, 12:30ಯಿಂದನೂ ಅದು ಬರಲೇ ಇಲ್ಲ ಆ ರೇಟಿಗೆ. ಸೊ ಟೋಟಲಿ ಮಾರ್ಕೆಟ್ ಇವತ್ತು ಸ್ಟಕ್ಡ್, ಎಲ್ಲೂ ಇಲ್ಲ. ಸೊ ಇವತ್ತು ಅದಕ್ಕೆ ಬೇಗನೆ ಕ್ಲೋಸ್ ಮಾಡಿ ಏನು ಇಲ್ದೇನೆ 5ರಿಂದ 10 ಪಾಯಿಂಟ್ ಅನ್ನ ಮಾತ್ರ ಸ್ಟಾಪ್ ಲಾಸ್ ಕೊಟ್ಟು ನಾವು ವಾಪಸ್ ಬಂದ್ವಿ. ನೋಡಿ, ಟೋಟಲಿ ದಿಗ್ಬಂಧನ, ಎಲ್ಲೂ ಹೋಗ್ತಾ ಇಲ್ಲ. ನಾವು ಬೈ ಮಾಡಿದ್ದು 95, ಸ್ಟಾಪ್ ಲಾಸು 84. ಎಷ್ಟು? 1 ಅವರ್, 1 ಅವರ್ ಮೇಲೆ, ಸಾರಿ 2 ಅವರ್ಸ್, 2 ಅವರ್ಸ್ ಆಟ ಆಡಿಸಿದ್ರು. 2 ಅವರ್ಸ್ ಇಂದ ನೋಡಿ ನಮ್ದು ಎಂಟ್ರಿ ಇಲ್ಲಿ, ಓಕೆನಾ? ಸ್ಟಾಪ್ ಲಾಸ್ ಇಟ್ಟಿದೀವಿ, ಎಲ್ಲಿ ಬರಲೇ ಇಲ್ಲ. ಅದೇ ಝೋನ್ ಅಲ್ಲಿ ಮಾರ್ಕೆಟ್ 2 ಅವರ್ಸ್ ಸ್ಟಕ್ ಆಗಿ ಒಂದ್ಸಲಿ ಬಂದು ಮತ್ತೆ ವಾಪಸ್ ಬಂದು ಅದೇ ಝೋನ್ ಒಳಗೆ ಇತ್ತು. ಸೊ ಟೋಟಲಿ ಮಾರ್ಕೆಟ್ ಇವತ್ತು ಟೈಮ್ ಪಾಸ್ ಮಾಡ್ತಾ ಇತ್ತು. ಟೈಮ್ ಪಾಸ್ ಅನ್ನೋಕ್ಕಿಂತ ಹೆಚ್ಚಿಗಾಗಿ ಪೊಸಿಷನಿಂಗ್ ಮಾಡ್ತಾ ಇತ್ತು. ಆ ಪೊಸಿಷನ್ ಟೈಮಿಂಗ್ ಅಲ್ಲಿ ನಾವು ಸಿಕ್ಕಾಕೊಳ್ಳೋದು. ಸೊ PE ಹೋಗಲ್ಲ, CE ಕೊಡಲ್ಲ. ಸೊ ಈ ರೀತಿ ಆಗಿದೆ. ಸೊ ಇವತ್ತಿಂದು 1 ಅವರ್ ಝೋನ್ ಏನಾಯ್ತು ಅಂತ ನೋಡೋಣ. ಸೊ ಇವತ್ತಿನ 1 ಅವರ್ ಝೋನ್ ಹಾಕಿದ್ರೆ ಕ್ಲಿಯರ್ ಆಗಿ ಇಂಡಿಕೇಶನ್ ಮಾಡ್ತಾ ಇದೆ ಏನಂತ, 1 2 3 4 ಡೌನ್ವರ್ಡ್ಸ್ ಅಂತ ಹೊರಗಡೆ ಬ್ರೇಕ್ ಆಯ್ತು, ರೀಟೆಸ್ಟ್ ಆಯ್ತು. ರೀಟೆಸ್ಟ್ ಆಗಿ ಇಲ್ಲಿಂದ ಔಟರ್ ಸೈಡ್ ಹೋಗಿದೆ ಅಂತ ಹೇಳ್ಕೊಂಡು ನಾವು ಪೊಸಿಷನಿಂಗ್ ಹಾಕಕ್ ಹೋದಾಗ ಅದು ಸ್ಟಾಪ್ ಲಾಸ್ ಆಗಿದೆ. ಸ್ಟಾಪ್ ಲಾಸ್ ಆಯ್ತು, ತಿರ್ಗಾ ಇಲ್ಲಿಂದ ತಿರ್ಗಾ ರಿವರ್ಸಲ್ ಬಂತು. ಸೊ ಇದೇ ಝೋನಲ್ಲಿ ಸ್ಟಕ್ ಆಯ್ತು. ಸರಿ, ನೆಕ್ಸ್ಟ್ ತಿರ್ಗಾ ಬ್ರೇಕ್ಔಟ್ ಆಗಿ ತಿರ್ಗಾ ರೀಟೆಸ್ಟ್ಗೆ ಅಂತ ತಗೊಂಡಾಗ ಹೇಗೇನ್ ಇಲ್ಲಿ ಸ್ಟಾಪ್ ಲಾಸೇ ಅಂಟಾಯ್ತು. ಅಂದ್ರೆ ಮಾರ್ಕೆಟ್ is totally improper. ಇವತ್ತು ಯಾವುದೋ ರೀತಿಯ ಪ್ರಾಪರ್ ಇಲ್ಲ. ಯಾಕೆ? ರೀಸನ್ ಏನು? ರೀಸನ್ ಸಿಂಪಲ್, 22,560ರಲ್ಲಿದೆ ಮಾರ್ಕೆಟ್. ಅಂದ್ರೆ ಸೈಕಾಲಜಿಕಲ್ ಲೆವೆಲ್ ಅಲ್ಲಿ ಇದೆ. 22,500 is a psychological level and market ಏಕ್ದಮ್ down ಅಲ್ಲಿ ಫಾಲ್ ಆಗಿದೆ. ಸೊ ಎಲ್ಲರದು ಅಡ್ಜಸ್ಟ್ಮೆಂಟ್ ಆಗ್ಲಿಕ್ಕೆ ಇರುತ್ತೆ. ಆ ಅಡ್ಜಸ್ಟ್ಮೆಂಟ್ ಕಂಪ್ಲೀಟ್ ಆಗೋವರೆಗೂ ಮಾರ್ಕೆಟ್ ಮೂವ್ಮೆಂಟ್ ಕೊಡಕ್ಕಾಗಲ್ಲ. ಅವನಿಗೆ ಕೆಳಗೆ ಹೋಗ್ಬೇಕು, ಮಾರ್ಕೆಟ್ ಪೊಸಿಷನ್ ಮಾಡಿದವರು ಮಾರ್ಕೆಟ್ ಮೇಲ್ ಬರ್ಲಿ ಅಂತ. ನೀವು ಇಬ್ರು ಉಲ್ಟಾ ಇದ್ದಾಗ, ಅಂದ್ರೆ ಗಂಡ ಹೆಂಡತಿ ಇಬ್ರಿಗೂ ಜಗಳ ಆಗಿದ್ರೆ ಅದು ಇಬ್ರು ಟ್ಯಾಲಿ ಆಗಲ್ಲ. ಟ್ಯಾಲಿ ಆಗ್ಲಿಲ್ಲ ಅಂದ್ರೆ ಮೂವ್ಮೆಂಟೇ ಇಲ್ಲ. ಸೊ ಇವರಿಬ್ರು ಟ್ಯಾಲಿ ಆಗ್ಬೇಕು. ಸೊ ಈಗ ನಾಳೆ ಇವರಿಬ್ರು ಒಂದು ಕಾಂಪ್ರಮೈಸ್ ಬಂದ್ರೆ ಅದು ಒಂದೇ ಸೈಡ್ಗೆ ಮೂವ್ಮೆಂಟ್ಗೆ ತಗೊಳುತ್ತೆ, ಇಲ್ದಿದ್ರೆ ಇಲ್ಲ. ಸೊ ಮಾರ್ಕೆಟ್ ಅದೇ ಝೋನಲ್ಲಿ ಸ್ಟಕ್ ಆಯ್ತು. ನಮ್ಗೇನು ಖುಷಿ ಅಂತ ಹೇಳಿದ್ರೆ, ನಮ್ಗೆ ಅಟ್ಲೀಸ್ಟ್ ನಮ್ಮ ಲೈನ್ಗೆ ರೆಸ್ಪೆಕ್ಟ್ ಕೊಟ್ಟಿದೆ ಮಾರ್ಕೆಟ್. ಆ ರೆಸ್ಪೆಕ್ಟ್ ಅಲ್ಲಿ ಆರಾಮಾಯ್ತು. ಓಕೆ, ಇಲ್ಲೇ ರೆಸ್ಪೆಕ್ಟ್ ಕೊಟ್ಟು ನಿಲ್ಸಿದೆ. ಸೊ ಇಲ್ಲಿಂದ ತಗೊಂಡಿದ್ರು ಸಹ ಒಂದು ಶಾರ್ಟ್ ಟ್ರೇಡ್ ಸಿಕ್ಕಿದೆ, ವೆರಿ ಗುಡ್. ಸೊ ಅದಾದ್ಮೇಲಿಂದ ಬ್ರೇಕ್ ಆದಾಗಲೇ ಎಕ್ಸಾಕ್ಟ್ಲಿ ಇದೇ ಲೈನ್ ಸಪೋರ್ಟ್ ತಗೊಂಡಿದೆ. ಸಪೋರ್ಟ್ ತಗೊಂಡಿದ್ದು ರೀಟೆಸ್ಟ್ ಮಾಡಿರ್ಲಿಲ್ಲ ಅಂತೇಳಿ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಿದೆ. ಸೊ ಇದೆಲ್ಲ ನಮಗೆ ಪ್ಲಸ್ ಆಗುವಂಥದ್ದು. ಸೊ ನಮ್ಮ ಲೈನ್ಸ್ಗೆ ಎಂಥ ಸಿಚುವೇಶನ್ ಅಲ್ಲೂ ರೆಸ್ಪೆಕ್ಟ್ ಕೊಡುತ್ತೆ ಅಂತ ಗೊತ್ತಾದಾಗ ನಮ್ಗೇನಾಗುತ್ತೆ, ಟ್ರೇಡಿಂಗ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ನೋಡಿ, ಇದು ನೋಡಿ ಫಾಲಿಂಗ್ ಮಾರ್ಕೆಟ್. ಇದು ಯಾವುದೇ ಕಾರಣಕ್ಕೂ CE ತಗೊಳಕ್ಕೆ ಹೇಳುವುದೇ ಇಲ್ಲ, ಯಾಕೆಂದ್ರೆ ಫಾಲ್ ಆಗ್ತಾ ಇದೆ, ಎಲ್ಲೂ ಸಹ ರಿವರ್ಸಲ್ ಸೈನೇ ಇಲ್ಲ, ಕರೆಕ್ಟ್. ಹಾಗಾಗಿ ಮಾರ್ಕೆಟ್ ನೋಡಿ ಕ್ಲೋಸಿಂಗ್ ಆದಾಗ್ಲೂ 77. ಸೊ ಎಲ್ಲೂ ಮುಂದೆ ಮೂವ್ಮೆಂಟ್ ಆಗ್ತಾ ಇಲ್ಲ. ಇಂಥ ಮಾರ್ಕೆಟ್ಗಳಲ್ಲಿ ನಾವು ಟ್ರೇಡಿಂಗ್ ಅನ್ನ ಅವಾಯ್ಡ್ ಮಾಡಿ ಕೂತ್ಕೊಬೇಕು. ಒಂದ ಟ್ರೇಡ್ ಒಂದ್ ಚಿಕ್ಕ ಲಾಸ್ ಕೊಡ್ಬೇಕು, ಸುಮ್ಮನೆ ಇರಬೇಕು. ಇಲ್ಲ ಅಂದ್ರೆ ಟ್ರೇಡಿಂಗ್ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಒಟ್ಟು ನಿಮಗೆ 4 ರೀತಿಯ ಮಾರ್ಕೆಟ್ ಸಿಚುವೇಶನ್ ಅಲ್ಲಿ ಇನ್ಕಮ್ ಮಾಡ್ಲಿಕ್ಕೆ ಆಗುತ್ತೆ. ಒಂದು ಬಿಗ್ ಲಾಸ್, ಇನ್ನೊಂದು ಸ್ಮಾಲ್ ಲಾಸ್, ಒಂದು ಬಿಗ್ ಪ್ರಾಫಿಟ್, ಇನ್ನೊಂದು ಸ್ಮಾಲ್ ಪ್ರಾಫಿಟ್, ಕರೆಕ್ಟಾ? ಸೊ ನಾವೀಗ ಏನ್ ಮಾಡ್ಬೋದಂದ್ರೆ, ಇದು ಮೂರು ಓಕೆ ನಮ್ಗೆ. ಸ್ಮಾಲ್ ಲಾಸ್ ಕೊಡೋಕೆ ರೆಡಿ ಇದ್ದಾರೆ, ಎಲ್ಲರೂ ರೆಡಿ ಇದ್ದಾರೆ. ಒಂದು 10ರಿಂದ 15 ಪಾಯಿಂಟ್ ಒಂದು ಟ್ರೇಡಲ್ಲಿ ಲಾಸ್ ಕೊಟ್ಕೊಂಡು ಅವತ್ತಿನ ದಿನ ಮುಗ್ಸೋಕೆ ಎಲ್ಲರೂ ರೆಡಿ ಇದ್ದಾರೆ. ಅದೇ ತರ ಪ್ರಾಫಿಟ್ ಬಂದಾಗ್ಲೂ ಒಂದು 10ರಿಂದ 15 ಪಾಯಿಂಟ್ ಪ್ರಾಫಿಟ್ ಬಂದ್ರು ಸಾಕು ಅನ್ನೋರು ತುಂಬಾ ಜನ ಇದ್ದಾರೆ. ಬಿಗ್ ಪ್ರಾಫಿಟ್ ಅಂತೇಳಿ ಒಂದು 50ರಿಂದ 100 ಪಾಯಿಂಟ್ ಕ್ಯಾಪ್ಚರ್ ಆಯ್ತು ಅಂದ್ರೆ ಅದು ಸಾಕು ಅಂತ ಹೇಳಿ ಖುಷಿಯಾಗಿರ್ತಾರೆ. ಅದು ಯಾವುದೇ ಕಾರಣಕ್ಕೂ ಬಿಗ್ ಲಾಸ್ ಕೊಡಬಾರ್ದು.
ಬಿಗ್ ಲಾಸ್ ಕೊಟ್ವಿ ಅಂತ ಆದ್ರೆ ನಾವು ಇಲ್ಲಿ ಸ್ಮಾಲ್ ಸ್ಮಾಲ್ ಪ್ರಾಫಿಟ್ ಮಾಡಿದ್ದು, ಆಯ್ತಾ, ಅದೆಲ್ಲದನ್ನು ಇದು ಒಂದೇ ಒಂದು ತಿಂದು ಬಿಡುತ್ತೆ. ಸೊ ಇದನ್ನ ಮಾಡಬಾರ್ದು, ಇದು ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಬರುವಂತ ವಿಚಾರ. ಸೊ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಒಂದು ಲಿಮಿಟೆಡ್ ಇದರಲ್ಲಿ ಮಾಡಿ ಅಂತ ಹೇಳ್ತಾ, ಅಂಡ್ ನಿಮ್ಗೆಲ್ಲರಿಗೂ ಒಂದು ಗುಡ್ ನ್ಯೂಸು, ನಾಳಿದ್ದು ಮಾರ್ಚ್ 1ಕ್ಕೆ ಅನೌನ್ಸ್ ಮಾಡ್ತಾ ಇದೀವಿ ಅಂತಾನು ಹೇಳ್ತಾ, ಸೊ ಕಾಯ್ತಾ ಇರಿ. ಶಿವರಾತ್ರಿ ಮುಗಿದ ಮೇಲಿಂದ ಆಟೋಮೆಟಿಕ್ ಆಗಿ ಮಾರ್ಚ್ 1ಕ್ಕೆ ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಸಿಹಿ ಸುದ್ದಿ ಇದೆ, ಅದನ್ನ ಇದು ಮಾಡಿ. ಮತ್ತೆ ನಮ್ಮ ಆಲ್ ಇನ್ ಒನ್ ಕೋರ್ಸನ್ನು ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀರಿ, so thank you for that. ಈಗ ನಾವು ಅವರನ್ನ ಇನ್ನು ಒಂದು ವರ್ಷ ನಾವು ಆ ಬ್ಯಾಚನ್ನು ಕಂಪ್ಲೀಟ್ ಮಾಡ್ತೀವಿ. ಸೊ ಹೇಗಿರುತ್ತೆ ಅಂತೇಳಿ ನಿಮಗೆ ಆವಾಗ ಆವಾಗ ಫೀಡ್ಬ್ಯಾಕನ್ನು ಕೊಡ್ತಾ ಇರ್ತೀವಿ, ಓಕೆನಾ? All the best, thank you very much.